ಆ, ಇವತ್ತು ಕೇಂದ್ರದ ಬಡ್ಜೆಟ್ ಮಂಡನೆ ಆಗಿದೆ. ಸನ್ಮಾನ್ಯ ಹಣಕಾಸು ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಬಹಳ ಉತ್ತಮವಾದಂಥ ಒಂದು ಬಡ್ಜೆಟ್ ಅನ್ನು ಮಂಡಿಸಿದ್ದಾರೆ. ವಿಶೇಷ ಅಂದರೆ ಮಧ್ಯಮ ವರ್ಗಗಳನ್ನು ಆರ್ಥಿಕವಾಗಿ ಶಕ್ತಿಯುತರನ್ನಾಗಿ ಮಾಡಲಿಕ್ಕೆ ಬೇಕಾದಂಥ ಬಡ್ಜೆಟ್ ಇದು. ಮಧ್ಯಮ ವರ್ಗ ಎಷ್ಟಿದೆ ಅಂತಂದ್ರೆ, ಇತ್ತೀಚಿನ ವರದಿಗಳ ಪ್ರಕಾರ ಒಟ್ಟು ಜನಸಂಖ್ಯೆಯ ಮೂವತ್ತೊಂದು ಪರ್ಸೆಂಟ್. ಮೂವತ್ತೊಂದು ಪರ್ಸೆಂಟ್ ಅಂದ್ರೆ ಹೆಚ್ಚು ಕಡಿಮೆ ನಲವತ್ತ್ಮೂರು ಕೋಟಿ ಜನ ಮಧ್ಯಮ ವರ್ಗದ ಜನ ಇದ್ದಾರೆ. ಇವರೇನೆ ಇಡೀ ಎಕಾನಮಿಯ ಸರ್ಕಲ್ ಅನ್ನ ಟರ್ನ್ ಮಾಡುವಂತ ಸಾಮರ್ಥ್ಯ ಇರೋರು. ಸೊ ಇವ್ರಿಗೆ ಆರ್ಥಿಕವಾಗಿ ಶಕ್ತಿ ತುಂಬಲಿಕ್ಕೆ ಈ ಬಾರಿ ಬಡ್ಜೆಟ್ ಅಲ್ಲಿ ಹನ್ನೆರಡು ಲಕ್ಷದವರೆಗೆ ಟ್ಯಾಕ್ಸ್ ಫ್ರೀ ಮಾಡಿದ್ದಾರೆ. ಸೊ ಇದು ಭಾರತವನ್ನ ಹೇಗೆ ಅಭಿವೃದ್ಧಿ ಮಾಡಬೇಕು ಅನ್ನೋ ದಿಕ್ಕಿನಲ್ಲಿ ಆ, ಕೇಂದ್ರ ಸಚಿವರಾದಂಥ ನಿರ್ಮಲಾ ಸೀತಾರಾಮನ್ ಅವರು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ಜೊತೆಗೆ ಆ, ನರೇಂದ್ರ ಮೋದಿಯವರ ಸರ್ಕಾರ ಇಲ್ಲಿವರೆಗೆ ನಾವು ಲೆಕ್ಕಾಚಾರ ಮಾಡಿದ್ರೆ, ಅವರ ಬಡ್ಜೆಟ್ಗಳನ್ನು ಅನಲೈಸ್ ಮಾಡ್ತಾ ಹೋದ್ರೆ, ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಸುಮಾರು ಹದಿನೇಳು ಪಾಯಿಂಟ್ ಒಂಬತ್ತು ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದ್ದಾರೆ. ಮತ್ತೆ ಈ ಬಡ್ಜೆಟ್ ಅಲ್ಲಿ ಎಂ ಎಸ್ ಎಂ ಇ ಸೆಕ್ಟರ್ಗೆ ಒಂದು ಲಕ್ಷದ ಐವತ್ತು ಸಾವಿರ ಅಂದ್ರೆ ಒಂದು ಲಕ್ಷ ಒನ್ ಪಾಯಿಂಟ್ ಫೈವ್ ಲಕ್ಷ ಕೋಟಿ ಹಣವನ್ನು ಇನ್ವೆಸ್ಟ್ ಮಾಡಿದ್ದಾರೆ. ಇದರಿಂದ ಸುಮಾರು ಏಳು ಕೋಟಿ ಉದ್ಯೋಗ ಸೃಷ್ಟಿಯಾಗುವಂಥ ಸಾಧ್ಯತೆಗಳಿದೆ. ಮತ್ತು ಈ ಸೆಕ್ಟರ್ನಲ್ಲಿ ವಿಶೇಷವಾಗಿ ಎಸ್ ಸಿ ಎಸ್ ಟಿಗಳು ಮೊದಲನೇ ಬಾರಿಗೆ ಉದ್ಯಮ ಸ್ಟಾರ್ಟ್ ಮಾಡೋರಿಗೆ ಎರಡು ಕೋಟಿವರೆಗೂ ಸಾಲ ಸೌಲಭ್ಯ ದೊರಕಿಸ್ಕೊಡುವಂಥ ಒಂದು ವಿಶೇಷ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಮತ್ತೆ ಆರೋಗ್ಯ ಸೆಕ್ಟರ್ನಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಬಹಳ ದೊಡ್ಡ ರೆವಲ್ಯೂಷನ್ ಮಾಡಬೇಕು ಅಂತ ಹೇಳಿ ದೇಶದ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಕ್ಯಾನ್ಸರ್ ಚಿಕಿತ್ಸಾ ವಿಭಾಗವನ್ನು ತೆರೆಯೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಮತ್ತೆ ಕ್ಯಾನ್ಸರ್ಗೆ ಸಂಬಂಧಪಟ್ಟಂತ ಮೂವತ್ತಾರು ಜೀವರಕ್ಷಕ ಔಷಧಿಗಳಿಗೆ ಟ್ಯಾಕ್ಸ್ ಫ್ರೀ ಮಾಡಿದ್ದಾರೆ. ಮತ್ತೆ ಆರೋಗ್ಯ ವಲಯವನ್ನು ಸ್ಟ್ರೆಂಥನ್ ಮಾಡಲಿಕ್ಕೆ ಈ ವರ್ಷ ಹತ್ತು ಸಾವಿರ ಹೆಚ್ಚುವರಿ ವೈದ್ಯಕೀಯ ಸೀಟ್ಗಳನ್ನು ಸೃಷ್ಟಿ ಮಾಡುವಂಥ ಗುರಿ ಇಟ್ಕೊಂಡಿದ್ದಾರೆ. ಮತ್ತು ಎಂಟು ಕೋಟಿ ನವಜಾತ ಶಿಶುಗಳಿಗೆ ಮತ್ತು ತಾಯಂದಿರಿಗೆ ಪೌಷ್ಟಿಕ ಆಹಾರ ಒದಗಿಸ್ತಕ್ಕಂಥ ಯೋಜನೆಯನ್ನು ಕೂಡ ಕೈಗೆತ್ತಿಕೊಂಡಿದ್ದಾರೆ. ಈ ಎಲ್ಲವನ್ನ ನೋಡಿದ್ರೆ ದೇಶದ ಶಿಕ್ಷಣ, ಆರೋಗ್ಯ, ಉದ್ಯೋಗ ಸೃಷ್ಟಿ ಇದರಲ್ಲೆಲ್ಲವೂ ಕೂಡ ಈ ಬಡ್ಜೆಟ್ಟು ಉತ್ತಮ ಸಾಧನೆ ಮಾಡಲಿಕ್ಕೆ ಒಂದು ವರ್ಷದಲ್ಲಿ ಸಾಧ್ಯ ಸಾಧ್ಯ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಇದೊಂದು ಅತ್ಯುತ್ತಮವಾದಂಥ ಬಡ್ಜೆಟ್ ಅಂತ ಹೇಳಲಿಕ್ಕೆ ಬಯಸ್ತೀನಿ.